ಹಾಯ್, ಇವತ್ತು ಸಿಂಪಲ್ ಟಾಪಿಕ್ಕು percentage ಬಗ್ಗೆ ನೋಡೋಣ. ಅಂದರೆ ಎಷ್ಟು ಬೇಗ percentage ಮಾಡ್ಬೋದಪ್ಪ ಅಂತ ಅರ್ಥ ಮಾಡ್ಕೊಳೋಣ. ಸೊ ಕಾಮನಾಗಿ ನೀವು ಡೇ ಟು ಡೇ ಲೈಫಲ್ಲಿ ನೋಡಿರ್ತೀರ, percentage ಅನ್ನೋದನ್ನು ಕೇಳಿರ್ತೀರ. ಈಗ ಯಾರಿಗೊಬ್ರಿಗೆ ಒಬ್ರಿಗೆ ಸಾಲ ಕೊಟ್ಟಾಗ ಎಷ್ಟು ಪರ್ಸೆಂಟೇಜಪ್ಪ ಬಡ್ಡಿ ಅಥವಾ ಇಂಟ್ರೆಸ್ಟ್ ಎಷ್ಟು ಅಂತ ಕೇಳ್ತಾರೆ. 10%, 20%, 30 ಈ ಥರ ಎಲ್ಲ ಹೋಗುತ್ತೆ. ಸೊ ಅದನ್ನು ಹೆಂಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ ಅದ್ರ ಬಗ್ಗೆ ನೋಡೋಣ ನಾವು. ಕಾಮನ್ ಫಸ್ಟ್ ಟ್ರೆಡಿಷನಲ್ ವೇ ಹೋಗೋಣ, ಹಿಂಗೆ ಟ್ರೆಡಿಷನಲ್ ವೇಯಲ್ಲಿ ಹಿಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ. ಆಮೇಲೆ ನಾವು ಫಾಸ್ಟೆಸ್ಟ್ ವೇ ಕ್ಯಾಲ್ಕುಲೇಟ್ ಮಾಡೋದು ಹೆಂಗೆ ಅಂತ ನೋಡೋಣ. ಫಸ್ಟ್ ಟ್ರೆಡಿಷನ್ ವೇಗೆ ಹೋದರೆ, let's say ನನ್ನ ಹತ್ರ 100 ರುಪೀಸ್ ಇದೆ. 100 ರುಪೀಸು ನನ್ನ ಫ್ರೆಂಡಿಗೆ ಕೊಡ್ತೀನಿ. 100 ರುಪೀಸನ್ನು ನಾನು ಕೊಡ್ಬೇಕಾದ್ರೆ ಹೇಳ್ತೀನಿ, ನೋಡಪ್ಪ ಇದಕ್ಕೆ 10% ಇಂಟ್ರೆಸ್ಟ್ ಹಾಕಿ ನೀನು ನನಗೆ ರಿಟರ್ನ್ ಮಾಡಬೇಕು ಅಂತ. ಅಂದರೆ ನಾನು ಕೊಡೋದು 100 ರುಪೀಸ್, ಬಟ್ ನನಗೆ ಬರಬೇಕಾದ್ರೆ ವಿತ್ 10% ಬೇಕು. ಹೆಂಗೆ ಇದನ್ನು ಕ್ಯಾಲ್ಕುಲೇಟ್ ಮಾಡೋದು ಅಂತ ನೋಡೋಣ. ನೋಡಿ, 100 ರುಪೀಸ್ನ ನಾನು ಕೊಡ್ತಾ ಇರೋದು ಇಂಟು 10%. ಫಸ್ಟ್ 10%ನ ಹೇಗಿದೆ ಹಂಗೆ ಬರ್ಕೊತೀನಿ. So 100 rupees into 10 divided by 100. Percentage ಅಂದರೆ ಡಿವೈಡೆಡ್ ಬೈ 100. ಈ ನಂಬರ್ನ ಹಾಗೇ ಇಟ್ಟಿದ್ದೀನಿ, percentage ಇದೆ ಅದಕ್ಕೋಸ್ಕರ ಡಿವೈಡೆಡ್ ಬೈ 100 ಹಾಕ್ತೀನಿ. ಈ 100 ಈ 100 ಕ್ಯಾನ್ಸಲ್ ಆಗುತ್ತೆ, ಉಳಿಯೋದು 10 ರುಪೀಸ್ ನಮಗೆ. ಅಂದರೆ 100 ರುಪೀಸ್ಗೆ 10% ಅಂದರೆ 10 ರುಪೀಸ್. ಈಗ ನಾನು ನನ್ನ ಫ್ರೆಂಡಿಗೆ ರಿಟರ್ನ್ ಕೊಡಬೇಕು ಅಂದರೆ 100 rupees plus 10 rupees total 110 ರುಪೀಸ್ನ return ಮಾಡ್ತೀನಿ. ಇದು ಬಂದ್ಬಿಟ್ಟು 10% ರಿಟರ್ನ್. ಈ ಥರ ನಿಮಗೆ 20, 30 ಯಾವುದಕ್ಕೆ ಬೇಕಾದರೂ ಮಾಡ್ಕೋಬೋದು. ಇನ್ನೊಂದು ಸಿಂಪ್ಲೆಸ್ಟ್ ವೇ ಹಂಗೆ ಹಿಂಗೆ ನೋಡೋಣ. ಸೇಮ್ 100 ರುಪೀಸ್ಗೆ 10%, 100 ರುಪೀಸ್ಗೆ 10% ಅಂತ ನೋಡಿದ್ರೆ ಏನೂ ಇಲ್ಲ, ಸಿಂಪಲಾಗಿ ಡಿವೈಡ್ ಮಾಡಿಬಿಡಿ. ಇನ್ನು ಉಳಿದಿದ್ದು 10, 10ಗೆ ಇದನ್ನು ಆ್ಯಡ್ ಮಾಡಿ 110 ಆಯಿತು. That's all, <laughs> simplest way ಇದು ಮಾಡೋದು. ಈಗ ನಾನು ನಿಮಗೆ ಇನ್ನೊಂದು ಹೇಳ್ಕೊಡ್ತೀನಿ. ಈಗ 10% ಗೊತ್ತಾಯಿತು ನಮಗೀಗ. ಯಾರೋ ಒಬ್ಬರು 2% ಕೇಳ್ತಾರೆ, 200 ರುಪೀಸ್ಗೆ ನನಗೆ 2% ರಿಟರ್ನ್ ಬೇಕು ಅಂತ. 2% ಮಾಡಬೇಕು ಅಂದ್ರೆ ಸ್ವಲ್ಪ ನಮಗೆ ಟೈಮ್ ಹಿಡಿಯುತ್ತೆ ಅಂತ ಅಂದ್ಕೊಳೋಣ. ಸೊ ಇದು ಬಂದ್ಬಿಟ್ಟು ನಾನು ಸಿಂಪಲ್ ಎಕ್ಸಾಂಪಲ್ ಕೊಡ್ತಾ ಇರೋದ್ರಿಂದ ನನಗೆ ಬಂದ್ಬಿಟ್ಟು 2 ಅನ್ನೋದು 100 100 ಕ್ಯಾನ್ಸಲ್ ಆಗಿ 2 ಅನ್ನೋದು ಸಿಂಪಲಾಗಿ ಬರುತ್ತೆ. ಬಟ್ ಏನಾದ್ರು ನಂಬರ್ ಏನಾದ್ರು ಸಿಕ್ಕಾಪಟ್ಟೆ ವ್ಯಾಲ್ಯೂ, ಹ್ಯೂಜ್ ವ್ಯಾಲ್ಯೂ ಇತ್ತು ಅಥವಾ ಇನ್ನೊಂದು ಸಿಕ್ಕಾಪಟ್ಟೆ ಪಾಯಿಂಟ್ ವೈಸಲ್ಲಿ ಇತ್ತು ಅಂದರೆ ನಮಗೆ ಮಾಡೋದು ಕಷ್ಟ ಆಗುತ್ತೆ. ಸೊ ಇದಕ್ಕೇನೋ 2 ಅಂತ ಬರುತ್ತೆ. ಟೋಟಲ್ ನಾವು ರಿಟರ್ನ್ ಮಾಡ್ತಾ ಇರೋದು 102. ಸೇಮ್ ಇದೇ ಥರ 5%ಗೆ ನೋಡೋದಾದರೆ 100 ರುಪೀಸ್ಗೆ 5%.
ಸೇಮ್ 105ನ ಕೊಡ್ತೀವಿ. ಇದು ನಾರ್ಮಲ್ ಮೆಥಡ್ ಆಯಿತು. ಈಗ let's say 378ಗೆ ನಾನು 10%ನ ಕೊಡಬೇಕು. ಹೆಂಗೆ? 378ಗೆ 10% ಅಂದರೆ ಈ ಥರ ಎಲ್ಲ ಕ್ಯಾಲ್ಕುಲೇಟ್ ಮಾಡ್ತೀವಿ, ಪ್ಲಸ್ 10ನ ಆ್ಯಡ್ ಮಾಡಿಕೊಡ್ತೀವಿ. Is is right? ಕರೆಕ್ಟಾ? ಅಲ್ಲ. ಸೊ ನಾನು ಅವಾಗಲೇ ಹೇಳಿದ್ನಲ್ಲ, 378 divided by 10 ಮಾಡಿದ್ರೆ ನಮಗೆ 37.8 ಬರುತ್ತೆ. ಈ ನಂಬರ್ನ ಈ ನಂಬರ್ನ ಆ್ಯಡ್ ಮಾಡಿದ್ರೆ ನನಗೆ 10% ಟೋಟಲ್ ಎಷ್ಟು ರಿಟರ್ನ್ ಆಗಬೇಕು ವಿತ್ 10% ಅಂತ ಗೊತ್ತಾಗುತ್ತೆ. This is a simple ಏನು percentage calculate ಮಾಡೋದು. ಇದರಲ್ಲಿ ಭಾಳ ಭಾಳ ವೇರಿಯೇಷನ್ ಇದ್ದಾವೆ. ನಾವು ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ ಇದೊಂದೇ ಮೆಥಡ್ ಅಲ್ಲ, there are many method to calculate. Fastest ವೇಗೆ calculate ಮಾಡೋದು. ಸದ್ಯಕ್ಕೆ ಇದನ್ನು ತೋರಿಸ್ಕೊಟ್ಟಿದ್ದೀನಿ.